ಈಗಾಗಲೇ ಇವತ್ತು ಬದಲಾವಣೆಯ ಕಾರ್ಯಕ್ರಮ ಬದಲಾವಣೆ ಬಗ್ಗೆ ಸೂಚನೆ ಕೊಟ್ಟ ನಂತರ ಈ ಕಾರ್ಯಕ್ರಮವನ್ನು ಯಾವ ರೀತಿ ಯೋಚನೆ ಮಾಡ್ಬೋದು ಎನ್ನುವ ರೀತಿಯಲ್ಲಿ ನಾವು ಈಗಾಗಲೇ ಒಂದು ಸರಿಯಾದ ಯೋಜನೆಯನ್ನು ಮಾಡಿದ್ದೇವೆ. ನಮ್ಮ ಮಂಗಳೂರಿನ ಲಾಲ್ಬಾಗ್ ಹತ್ತಿರ ಇರುವಂಥ ನಾರಾಯಣಗುರು ವೃತ್ತದಿಂದ ನಮ್ಮ ಪಿ ವಿ ಎಸ್ ಆಗಿ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆ ಎದುರುಗಡೆ ಆಗಿ ಪಿ ವಿ ಎಸ್ ಆಗಿ ನವಭಾರತ್ ಸರ್ಕಲ್ ಆಗಿ ಹಂಪನಕಟ್ಟೆಯಲ್ಲಿ ಸಮಾಪನ ಮಾಡುವ ಬಗ್ಗೆ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ನಮ್ಮ ಈ ಒಂದು ರೋ ರೋಡ್ ಮ್ಯಾ ಮ್ಯಾಪನ್ನು ಈಗಾಗಲೇ ನಮ್ಮ ಅಧಿಕಾರಿಗಳಿಗೆ ಕೂಡ ಕೊಟ್ಟಿದ್ದೇವೆ ಮತ್ತು ನಮ್ಮ ಪ್ರಧಾನಮಂತ್ರಿಗಳ ಕಚೇರಿಗೆ ಕೂಡ ಕೊಟ್ಟಿದ್ದೇವೆ. ಅಂತಿಮವಾಗಿ ಅಲ್ಲಿ ನಮಗೆ ಯಾವ ಡೈರೆಕ್ಷನ್ ಕೊಡ್ತಾರೆ, ಈ ರಸ್ತೆಯ ರಸ್ತೆಯಲ್ಲಿ ಎಲ್ಲಿ ತನಕ ಮಾಡ್ಬೋದು, ಪೂರ್ತಿ ಮಾಡ್ಬೋದಾ, ಎಲ್ಲ ಆಲೋಚನೆಗಳನ್ನು ಆಲೋಚನೆಗಳನ್ನು ಅಲ್ಲಿಂದ ಫೈನಲ್ ನಮಗೆ ರಿಪೋರ್ಟ್ ಕೊಟ್ಟ ನಂತರ ಅದನ್ನು ಫೈನಲ್ ಮಾಡ್ತೇವೆ. ಒಟ್ಟು ನಮ್ಮ ಯೋಜನೆ ಇರುವಂಥದ್ದು ನಾರಾಯಣಗುರು ವೃತ್ತದಿಂದ ಹಂಪನಕಟ್ಟೆಯ ತನಕ ಫೈನಲ್ ಆಗಿದೆ.
ಎಷ್ಟು ಗಂಟೆ? ಐದು ಗಂಟೆ ಬಂದು ಎಷ್ಟು ಗಂಟೆ ತನಕ ಇರ್ತಾರೆ?
ಐದು ಗಂಟೆ ಬಂದರೆ ಒಂದು ಆರೂವರೆ ಏಳು ಗಂಟೆ ಒಳಗೆ ಪೂರ್ತಿ ಮುಗೀತದೆ.
ಏನಾದರೂ ಮಾತು ಸಭೆಯನ್ನು ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ?
ಸಭೆ ಮಾಡಬೇಕಾ, ಸಭೆ ಮಾತಾಡಬೇಕಾ, ಇಂಥ ಎಲ್ಲ ಸಂಗತಿಗಳನ್ನು ನಾವು ಸೂಚನೆ ಕೊಟ್ಟ ನಂತರ ಅದರ ಬಗ್ಗೆ ವ್ಯವಸ್ಥೆ ವ್ಯವಸ್ಥೆ ಮಾಡಿರ್ತೇವೆ. ಸೂಚನೆ ಕೊಟ್ಟರೆ ನಾವು ಆ ಕಾರ್ಯಕ್ರಮವನ್ನು ಅವರಿಗೆ ಮಾತಾಡಲಿಕ್ಕೆ ಅವಕಾಶ ಬೇಕು ಅಂತ ಹೇಳಿದರೆ ಅದನ್ನು ಮಾಡ್ತೇವೆ, ಇಲ್ಲದಿದ್ದರೆ ಇಲ್ಲ.